ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಇದೇ Ballari ಜಿಲ್ಲಾ Ballari ತಾಲೂಕು ಸಂಗನಕಲ್ ಗ್ರಾಮ, ಕಾಳಪಂಪ ಒಬ್ಬ ರೈತ. ಅವ್ರು ಏನು ಮಾಡಿದ್ದಾರೆ ಅಂದರೆ, ಮೆಣಸಿನ್ಕಾಯಿ ಹೋದ ವರ್ಷ ಲಾಸ್ ಆಗಿದೆ, ಅರ್ಧ ಕೂಲಿ ಆಗಿಲ್ಲ. ಈ ವರ್ಷ ಮತ್ತೆ ಮಾಡಿದ್ದಾರೆ. ಮಾಡಿ ಏನು ಮಾಡಿದಾರೆ, ಹೊಲಕ್ಕೆ ಹೋಗಿದ್ದಾರೆ, ಬೆಳೆ ಸರಿಗಿಲ್ಲ. ಆದ್ದರಿಂದ ಬಾಕಿ ಐತಲ್ಲ ಒಂದು ಹದಿನಾಲ್ಕು ಲಕ್ಷ ಅಂತೇಳಿ ಬೆಳಿಗ್ಗೆ ಒಂದು ಐದು ಲಕ್ಷ ಸಾಲ ಮಾಡಿದ್ದಾರೆ. ಅವ್ರ ಮಗಳು ಕ್ಯಾನ್ಸಲ್ ಬಂದು ಒಂದು ಹತ್ತು ಲಕ್ಷ ಬಾಕಿ ಮಾಡಿದ್ದಾರೆ. ಆ ಸಾಲ ಬಾಧೆ ತಡಲಾರ್ದ ನಿನ್ನೆ ಪಾಯ್ಸನ್ ತಗೊಂಡು ತೀರ್ಕೊಂಡೋಗಿದ್ದಾರೆ. ಓಪಡಲ್ಲಿ ರಾತ್ರಿ ಹನ್ನೊಂದು ಗಂಟೆಗೆ ತೀರ್ಕೊಂಡೋಗಿದ್ದಾರೆ. ಆದ್ದರಿಂದ ಅವರು ಮಕ್ಕಳು ಸಣ್ಣವರು, ಮಗ ಸಣ್ಣದು, ಒಬ್ಬ ಮಗಳು ತೀರ್ಕೊಂಡಿದ್ದಾರೆ, ಒಬ್ಬ ಮಗಳಿದ್ದಾರೆ. ಆದರೆ ಏನು ಮಾಡ್ತೀವಿ, ಆ ಬಾ ಸಾಲ ಬಾದ್ರಿಂದ ಆದ್ದರಿಂದ ಸರ್ಕಾರ ಗಮನ ಹರಿಸಿ ರೈತರಿಗೆ ಬರ್ತಕ್ಕಂಥ ಪರಿಹಾರ ಕೊಡಬೇಕಂತ ನಾವು ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಸಗನಕ ಕೃಷ್ಣ ಮಾತಾಡ್ತಾ ಇದ್ದೀವಿ. ಇದು ಏನೇ ಮಾಡಿ ಸರ್ಕಾರ ಗಮನ ಹರಿಸ್ಬೇಕಂತ ನಾವು ಹೇಳ್ತಾ ಇದ್ದೀವಿ.
ನಮ್ಮ ಯಜಮಾನ್ರು ನೋಡಿ ಸರು, ಸಾಲದ ಬಾಧೆ ತಡ್ಲಾರ್ದ ಆ ರೀತಿ ಮಾಡ್ಕೊಂಡನ್ ಸರು. ನಮ್ಮ ಮಗಳಿಗೆ ಬೇಸಿದ್ದಿಲ್ಲ, ಹತ್ತು ಲಕ್ಷ ಸಾಲ ಮಾಡಿ ತೋರಿಸಿದ್ವಿ.
ಹ್ಮ್
ಹೊಲ ಬೆಳೆಗೊಂದು ನಾಲ್ಕೈದು ಲಕ್ಷ ಬಂದ್ಬಿಡ್ತಿ ಸರ್. ಹೋದ ವರ್ಷ ಈ ವರ್ಷ ಹುಡುಗಿ ಏನಿಲ್ಲ ಸರು.
ಹ್ಮ್ ಹ್ಮ್ ಏನ್ ಇಟ್ಟಿದ್ರು ಹೊಲದಲ್ಲಿ?
ಮೆಣ್ಸಿನ ಗಿಡ ಇಟ್ಟಿದ್ದು ಸರ್.
ಹ್ಮ್ ಹ್ಮ್ ಹ್ಮ್
ಏನು ಅದಕ್ಕೆ ಇದು ನಮ್ಮ ಮಗ ಓದ್ತಾನೆ ಸರು. ನಮ್ಮ ಮನೆಯವರು ಒಂದೇ ಒದ್ದಾಡ್ಬೇಕು ನಮಗೆ. ನಾನು ಗಂಡ ಹೆಂಡ್ತಿ ಹೊಲದಲ್ಲಿ ಮಾಡ್ತಿದ್ವಿ. ಮಗ ಓದ್ತಾನೆ ಸರ್. ಆ ಸಾಲಕ್ಕೆ ತಡ್ಲಾರ್ದ ದಿನ ಯೋಚನೆ ಮಾಡ್ತಿದ್ದ, ಮಾಡಬೇಡ ಅನ್ನಂಗಲ್ಲ. ಮಾಡಿ ಮಾಡಿ ಮಾಡ್ಕೊಂಬಿಟ್ಟನ್ ಸರ್. ನಿನ್ನೆ ಮನೇಲಿ ಅದೀವಿ, ಮಾಳ ಮ್ಯಾಗ ಹೋಗಿ ಮಾಡ್ಕೊಂಬಿಟ್ಟನ್ ಸರ್.
ಈ ಸರ್ಕಾರ ಏನಾದ್ರು ಪರಿಹಾರ?
ಸರ್ಕಾರ ಏನಾನ ಪರಿಹಾರ ಕೊಟ್ರೆ ನಾವು ಸರ್ಕಾರದಿಂದ ಊಟ ಮಾಡ್ತೀವಿ ಸರ್.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.